ನಾಡಿನಾದ್ಯಂತ ಗಣಪತಿ ಬಪ್ಪನ ಆರಾಧನೆ ಬಹಳಷ್ಟು ಜೋರಾಗಿದೆ. ರನ್ನನಗರಿ ಮುಧೋಳದಲ್ಲಂತೂ ನೀವೆಲ್ಲೇ ಹೋದ್ರೂ ಕೂಡ ಒಂದಲ್ಲ ಒಂದು ವಿಶೇಷತೆಗಳನ್ನ ಕಂಡೇ ಕಾಣ್ತೀರಿ. ಬಹಳಷ್ಟು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಶಿವಸೇನೆಯ ವತಿಯಿಂದ ಹಮ್ಮಿಕೊಂಡಂತಹ ಈ ಗಣೇಶ ಆಚರಣೆ ಹಬ್ಬದಲ್ಲಿ ಗಣೇಶನ ಮೂರ್ತಿ 20ಕ್ಕೂ ಅಧಿಕ ಅಡಿಗಳಷ್ಟು ಇದೆ. ಇದರ ಜೊತೆಗೆ ಈ ಒಂದು ಮಂಟಪವನ್ನು ಯಾವ ರೀತಿ ತಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅರಮನೆಯ ರೀತಿಯಲ್ಲಿ ಕಂಗೊಳಿಸ್ತಾ ಇದೆ. ಜೊತೆಗೆ ಇಲ್ಲಿ ವಿದ್ಯುತ್ ದೀಪಗಳಿಂದ ಅಲಂಕೃತವನ್ನ ಮಾಡಲಾಗಿದೆ. ಬೆಳಕಿನ ಚಿತ್ತಾರಗಳೇ ಹೆಚ್ಚಾಗಿ ಕಾಣುತ್ತೆ. ಇದು ಶಿವಸೇನಾ ಸಮಿತಿ ಮುಧೋಳದಲ್ಲಿರ್ತಕ್ಕಂತಹ ಶಿವಸೇನಾ ಸಮಿತಿಯ ಗಣಪತಿಯನ್ನ ತಾವು ನೋಡ್ತಾ ಇರಬಹುದು. ಕೇಸರಿ ಬಣ್ಣ ನಿಮಗೆ ಗೊತ್ತೇ ಇರಬಹುದು. ಶಿವಸೇನಾ ಅಂತ ಹೇಳಿದ್ರೆ ಅಥವಾ ಹಿಂದೂ ಪರ ಸಂಘಟನೆಗಳು ಅಂತ ಹೇಳಿದ್ರೆ ಕೇಸರಿ ಬಣ್ಣಕ್ಕೆ ಬಹಳಷ್ಟು ಒತ್ತನ್ನ ಕೊಡ್ತದೆ. ಹಾಗಾಗಿ ಕೇಸರಿ ಬಣ್ಣಗಳಿಂದ ಆಚೆ ಈಚೆ ಪರದೆಯನ್ನ ಅಲಂಕಾರ ಮಾಡಲಾಗಿದೆ. ಅರಮನೆಯ ರೀತಿಯಲ್ಲಿ ನಿಮಗೆ ಕಾಣಿಸುತ್ತೆ. ಮೇಲ್ಗಡೆ ಲೈಟ್ಗಳಾಗಿರಬಹುದು, ಇಲ್ಲಿ ಲೈಟ್ಗಳಾಗಿರಬಹುದು. ಇನ್ನು ಬಹಳಷ್ಟು ದೊಡ್ಡ ಮೂರ್ತಿ. ಇನ್ನು ಇಲ್ಲಿಯ ವಿಶೇಷ ಏನಂತ ಹೇಳಿದ್ರೆ ಗಣಪತಿ ವಿಗ್ರಹ ಜೊತೆಗೆ ಇಲ್ಲಿ ಪರಶುರಾಮನ ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರಬಹುದು, ಹಿಂದೂ ಧರ್ಮದಲ್ಲಿ ಪರಶುರಾಮನಿಗೂ ಕೂಡ ಬಹಳಷ್ಟು ಮಹತ್ವ ಇರುವಂಥದ್ದು. ಹಾಗಾಗಿ ಗಣಪತಿ ಮಾತ್ರ ಅಲ್ಲ, ಗಣಪತಿಯ ಹಿಂದ್ಗಡೆ ಪರಶುರಾಮನ ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಅವರ ಆರಾಧನೆಯನ್ನು ಕೂಡ, ಅವರ ಭಕ್ತಿಯನ್ನು ಕೂಡ ಇಲ್ಲಿ ಮೆರೆಯುವಂಥದ್ದು ನಾವು ಕಾಣುವುದು. ಇನ್ನು ಬಹಳಷ್ಟು ಭಕ್ತರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಇದು 34ನೇ ವರ್ಷದ ಗಣೇಶ ಆಚರಣೆಯ ಪ್ರಯುಕ್ತವಾಗಿ ಬೃಹತ್ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆಯಿಂದಲೂ ಕೂಡ ಬಹಳಷ್ಟು ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಸಂಜೆಯ ಹೊತ್ತಲ್ಲೂ ಕೂಡ ನೀವು ಏನಾದರೂ ಗಣಪತಿಯನ್ನು ನೋಡಬೇಕು ಅಂತ ಹೊರಟ್ರೆ, ಜೊತೆಗೆ ಈ ಒಂದು ಸಂಜೆಯ ಹೊತ್ತಲ್ಲಿ ವಿದ್ಯುತ್ ದೀಪಗಳ ಅಲಂಕಾರ ಕೂಡ ನಿಮಗೆ ಮನಸ್ಸಿಗೆ ಮುದವನ್ನ ನೀಡುತ್ತೆ. ಹಾಗಾಗಿ ನಮ್ಮ ಹಿಂದೆ ಮುಂದೆ ನೋಡ್ತಾ ಇರ್ಬೋದು, ಬಹಳಷ್ಟು ಭಕ್ತಾದಿಗಳು ಕೂಡ ಕುಟುಂಬ ಸಮೇತರಾಗಿ ಮಕ್ಕಳು, ಮಹಿಳೆಯರು, ಯುವಕರು, ಯುವತಿಯರು, ಹಿರಿಯರು ಎಲ್ಲರೂ ಕೂಡ ಮುಧೋಳದ ಜನತೆ ಇಲ್ಲಿ ಬರ್ತಾ ಇದ್ದಾರೆ. ಇನ್ನು ಈ ಚಿತ್ರಣವನ್ನೇ ನೀವು ನೋಡ್ಬೋದು, ಬ್ಯಾಕ್ಗ್ರೌಂಡ್ ಆಗಿ ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಬೃಹತ್ ಗಾತ್ರದ ಇಲ್ಲಿ ಅಡಿಯಿಂದ ಹಿಡ್ಕೊಂಡು ಒಟ್ಟು 20ಕ್ಕೂ ಅಧಿಕ ಅಡಿಗಳಷ್ಟು ಬೃಹತ್ ವಿಗ್ರಹ ಇದಾಗಿದೆ. ಇನ್ನು ಆನೆ ಪ್ರತಿಮೆಗಳನ್ನಾಗಿರಬಹುದು, ಹಿಂದ್ಗಡೆ ಇರ್ತಕ್ಕಂಥ ಏನು ಅರಮನೆ ಶೈಲಿಯಲ್ಲಿ ಒಂದು ರೀತಿಯಲ್ಲಿ ಅದ್ಧೂರಿಯಾಗಿ ಈ ಒಂದು ಬ್ಯಾಕ್ಗ್ರೌಂಡ್ಗಳನ್ನು ಇಲ್ಲಿ ರಚನೆ ಮಾಡಿ ನೋಡೋದಕ್ಕೆ ಆಕರ್ಷಣೀಯವಾಗಿರ್ತಕ್ಕಂತಹ ಮಂಟಪವನ್ನು ಇವರು ನಿರ್ಮಾಣ ಮಾಡಿದ್ದಾರೆ ಶಿವಸೇನಾ ಸಮಿತಿಯ ವತಿಯಿಂದ. ಈಗಾಗಲೇ ಬೇರೆ ಬೇರೆ ಮಾಜಿ ಸಚಿವರುಗಳು ಕೂಡ ಬಂದು ಹೋಗಿದ್ದಾರೆ. ಇನ್ನು ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಭಕ್ತಾದಿಗಳು ಎಲ್ಲರೂ ಕೂಡ ಇಲ್ಲಿ ಭೇಟಿ ನೀಡ್ತಾ ಇದ್ದಾರೆ. ಏನು ಶಿವಸೇನಾ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದಂತಹ ದತ್ತ ಮಾನೆ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾಗಿ ಸ್ಪೆಷಲ್ಗಳನ್ನು ಈ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳೋಣ. ಸರ್, ಏನೇನು ಈ ವರ್ಷದ ಸ್ಪೆಷಲ್?
1992ರ ಸ್ಥಾಪನೆ ಆಗೈತೆ ರೀ. ಈಗ ಆಗೋದು 33 ವರ್ಷ ಅಂದ 34 ವರ್ಷ ಈ ಗಣಪತಿ ಚಾವತು ಮಾಡೀವು. ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಪ್ರೋಗ್ರಾಮ್ ಮಾಡ್ಕೊತ ಬಂದೆವು. ಹಾಗೂ ಈ ಸಲ DJ ಮತ್ತು ಒಬ್ರು ಗೆಸ್ಟ್ ರೂಮ್ ಬರತ್ತಿದ್ದರು. ಅವ್ರಿಗೆ ಎಲ್ಲರೂ ನಮ್ಮ ಮುಧೋಳ ಕಮಿಟಿ ಸದಸ್ಯರು ಎಲ್ಲ ಬಂದು ಪ್ರೋತ್ಸಾಹ ಕೊಡಬೇಕು ಈ ವಿನಂತಿ. ಹಾಗೂ ನಮ್ಮ ಕಾರ್ಯಕರ್ತರು ಎಲ್ಲರೂ ನಮಗೆ ಭಾಳ ಸಪೋರ್ಟು. ಅದೇ ನಮ್ಮ ಕಲ್ಮೇಶ್ ಗೋಸಾರ್ ರಾಜ್ಯಾಧ್ಯಕ್ಷರದಾರು, ಅವ್ರ ನೇತೃತ್ವದಲ್ಲಿ ನಡೀತಿದೆ.
ಪ್ರಮುಖವಾಗಿ ಯಾರಾದರೂ ಹಿಂದೂ ಮುಖಂಡರುಗಳು ಆಗಮಿಸ್ತಾ ಇದ್ದಾರೆ?
ಈಗ ಮೊನ್ನೆ ಮುರುಗೇಶ್ ನಿರಾಣಿಯವರು, ಸಂಗಮೇಶ್ ನಿರಾಣಿಯವರು ಬಂದು ಹೋದರು. ಈಗ ನಮ್ಮ ಅರ್ಬಿ ತಿಮ್ಮಾಪುರ ಸಾಹೇಬರು, ಗೋವಿಂದ ಕಾರಜೋಳ ಅವರು ಬರತ್ತಿದ್ದಾರೆ.
ಓಕೆ, ಇನ್ನು ಈ ಡೆಕೋರೇಷನ್ ಏನೋ ಒಂದು ಮೀನಿಂಗ್ ಅಂದ್ರೆ ಯಾವ ರೀತಿ ಇದು ಚಿತ್ರಣ?
ಮುಂಬೈದಲ್ಲಿ ಮಾಡಿದ್ದು ನಾವು ನೋಡ್ಕೊಂಡ್ ಬಂದಿದ್ದೀವಿ ರೀ. ಅದಕ್ಕೆ ಇದು ಸಲ ಮುಂಬೈದಲ್ಲಿ ನಾವು ಅಲ್ಲಿ ಆಗಿದ್ದರೆ ನಾವು ಇಲ್ಲಿ ಮುಧೋಳದಲ್ಲಿ ಮಾಡಬೇಕು, ಜನರಿಗೆ ತೋರಿಸ್ಬೇಕು ಅಂತೇಳಿ ಇದು ಮಾಡಿದ್ದೀವಿ ರೀ.
ಯಾವ ಹೋಲಿಕೆ?
ರಾಜಂದ ವಂಶದ ಅರಮನೆ.
ಎಸ್ ಓಕೆ, ಇದಿಷ್ಟು ಶಿವಸೇನಾ ತಾಲೂಕು ಸಮಿತಿಯ ಅಧ್ಯಕ್ಷರಂತ ದತ್ತ ಮಾನೆಯವರ ಮಾತು. ಇನ್ನು ಇದರ ಸಂಸ್ಥಾಪಕರು ಕೂಡ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ನಾವು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಎಸ್, ಇನ್ನು ಈ ಶಿವಸೇನಾ ಸಮಿತಿಯ ವತಿಯಿಂದ ಏನು ಪ್ರತಿಷ್ಠಾಪಿರುವಂತಹ ಗಣೇಶನ ಮೂರ್ತಿ ಇದೆ ಅಥವಾ ಗಣೇಶ ಹಬ್ಬದ ಆಚರಣೆ ಏನಿದೆ ಅದನ್ನು 1992ರಿಂದ ಆಚರಣೆ ಮಾಡ್ತಾ ಇದ್ದಾರಂತೆ. ಅದರ ಆ ಬಾಲ್ಯದ ದಿನಗಳಿಂದ ಅಂದರೆ ಆ ಕಾಲಘಟ್ಟದಿಂದ ನೋಡ್ಕೊಳ್ತಾ ಬರ್ತಾ ಇರುವಂತಹ ಹಿರಿಯರು ನಮ್ಮ ಜೊತೆಗಿದ್ದಾರೆ, ಕಲ್ಮೇಶ್ ಹನಗುಜಿ ಅವರು. ಅವ್ರ ಜೊತೆಗೆ ನಾವು ಮಾತನಾಡುವಂಥ ಪ್ರಯತ್ನ ಮಾಡೋಣ. ಸರ್, 1992ರಿಂದ ಇಲ್ಲಿಯ ತನಕ ಯಾವ ರೀತಿಯಾಗಿ ನೀವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ?
ನಮ್ಮದು ಸಂಘಟನಾ ಸ್ಥಾಪನೆ ಮಾಡಿದ್ದು 1992ರಿಂದ ಸಂಘಟನೆ ಸ್ಥಾಪನೆ ಮಾಡಿದ್ದೀವಿ, ಶಿವಸೇನೆ ಸಂಘಟನೆ. ಇವತ್ತಿನವರೆಗೂ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಗಣೇಶ ಆಚರಣೆಯನ್ನು ಭಾಳ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ಕೊತ ಬಂದೀವಿ. ಅದೇ ರೀತಿ ಈ ಒಂದು ಶಿವಸೇನಾ ಸಂಘಟನೆಯ ಸಾವಿರಾರು ಕಾರ್ಯಕರ್ತರು ಇದಕ್ಕೆ ಹಗಲು ರಾತ್ರಿ ಅನ್ನದೇ ಸಾಕಷ್ಟು ಶ್ರಮಪಟ್ಟು ದುಡಿದು ಇವತ್ತಿನ ಮಟ್ಟನೂ ಒಂದು ದೊಡ್ಡ ಮಟ್ಟದಾಗಿ ಈ ಸಂಘಟನೆ ಬೆಳೆಸ್ಕೊತ ಬಂದಿದ್ದಾರೆ. ಅದೇ ರೀತಿ ನಾವು ಅಖಂಡ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಒಂದು ಇದ್ದ ಟೈಮ್ನ್ಯಾಗ ರಾಜ್ಯ ಮಟ್ಟದ ಒಂದು ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ರು. ರಾಜ್ಯ ಮಟ್ಟದ್ದು ಶಿವಜಯಂತಿಯ ಒಂದು ಉತ್ಸವದ ನಿಮಿತ್ತವಾಗಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಅಖಂಡ ಪ್ರಥಮ ಬಾರಿಗೆ ರಾಜ್ಯ ಮಟ್ಟದ 2 ವರ್ಷ ರಾಜ್ಯ ಮಟ್ಟದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ಹಾಗೂ ಮತ್ತು ಅಥ್ಲೆಟಿಕ್ಸು, ಸೈಕ್ಲಿಂಗ್ ಸ್ಪರ್ಧೆ, ಇವೆಲ್ಲ ಕಬಡ್ಡಿ ಸ್ಪರ್ಧೆ, ರಾಜ್ಯ ಮಟ್ಟದ ಕೆಲವೊಂದು ಕ್ರೀಡೆಯನ್ನು ನಾವು ಆಯೋಜನೆ ಮಾಡ್ಕೊತ ಬಂದೀವಿ.
ಇನ್ನು ಈಗಾದರೆ ಸಿಕ್ಕಾಪಟ್ಟೆ ಜನ ಭಕ್ತರು ಆಗಿರ್ಬೋದು, ಯುವಕರ ಪಡೆ ಎಲ್ಲ ಸೇರ್ತಾರೆ. ಆ ಕಾಲಘಟ್ಟದೊಳಗೆ ಹೆಂಗಿತ್ತು, ಎಷ್ಟು ಜನ ನೀವು ಸೇರ್ತಿದ್ರಿ ಅವಾಗ, ಅಥವಾ ಏನು ಕಮ್ಮಿ ಜನ ಇತ್ತ ಇದಕ್ಕಿಂತ?
ಶಿವಸೇನೆ ಮೊದಲಿನಿಂದನೂ ಶಿವಸೇನೆ ಅಂದರೆ ಎಲ್ಲರಿಗೂ ಭಾಳ ಪ್ರೀತಿ. ಸಾಕಷ್ಟು ಸಾವಿರಾರು ಎಲ್ಲ ನಮ್ಮ ಕಾರ್ಯಕರ್ತರು ಸೇರ್ತಿದ್ದರು. ಇವಾಗ ನಮ್ಮ ರಾಜ್ಯ ಅಧ್ಯಕ್ಷರು ಕಲ್ಮೇಶ್ ಗೋಶಾರ ಹಾಗೂ ನಗರದ ತಾಲೂಕು ಅಧ್ಯಕ್ಷರು ನಮ್ಮ ದತ್ತಮಾಣೆ, ಅಂಕುಶ್ ಬೋಯರು, ನಮ್ಮ ಸಂತೋಷ್ ಲಿಂಬಳ್ಕರ್ ಇರ್ಬೋದು, ಸಾವಿರಾರು ನಮ್ಮ ಕಾರ್ಯಕರ್ತರು ಇದಕ್ಕೆ ಶ್ರಮಪಟ್ಟು ದುಡ್ದಾರ. ಆಮೇಲೆ ನಾಳೆ 17 ತಾರೀಕಿನ ದಿವಸ ಗಣಪತಿ ವಿಸರ್ಜನೆಗೆ 16 ಮತ್ತು 17 2 ದಿನ ನಾವು ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಅನ್ನಪ್ರಸಾದ ಒಂದು ಇಟ್ಕೊಂಡಿರ್ತೀವಿ. ಮತ್ತು ಈ ಒಂದು ನಮ್ಮ ಗಣೇಶ ವಿಸರ್ಜನೆಗೆ ಎಲ್ಲರೂ ಶಿವಸೇನಾ ಮಾಜಿ, ಹಾಲಿ, ಊರಿನ ಎಲ್ಲರೂ ಬಂದು ಈ ಒಂದು ಗಣೇಶ ವಿಸರ್ಜನೆಗೆ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಎಸ್, ಓಕೆ, ಇದಿಷ್ಟು ಶಿವಸೇನಾ ಸಮಿತಿಯ ಗಣೇಶೋತ್ಸವದಲ್ಲಿ ಅದರ ಮಂಡಳಿಯ ಸದಸ್ಯರು, ಶಿವಸೇನಾ ಮುಖ್ಯಸ್ಥರು, ಎಲ್ಲ ಸಮಿತಿಯವರು ಹೇಳುವಂತಹ ಮಾತು. ಬಟ್ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ತಪ್ಪದೆ ನೀವು ಇಲ್ಲಿಗೆ ಭೇಟಿಯನ್ನು ನೀಡಬೇಕು. ಆ ಗಣೇಶನ ದರ್ಶನಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
Ganesh Ganesh Shiv Sena Shiv Sena.
Hazare Foundation Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavati PU and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.